ನಮಸ್ಕಾರ, ಸಮತಾ ನ್ಯೂಸ್ಗೆ ಸ್ವಾಗತ. ಚೀಮಂಗಲ ಗ್ರಾಮ ಪಂಚಾಯತಿಯ ಸದಸ್ಯರುಗಳ ಅವಧಿ ಮುಗಿದ ಹಿನ್ನೆಲೆ ಗ್ರಾಮ ಪಂಚಾಯತಿಯ ಅಧ್ಯಕ್ಷ, ಉಪಾಧ್ಯಕ್ಷ ಮತ್ತು ಸದಸ್ಯರುಗಳಿಗೆ ಬೀಳ್ಕೊಡುಗೆ ಸಮಾರಂಭ. ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ತಾಲೂಕು ಚೀಮಂಗಲ ಗ್ರಾಮ ಪಂಚಾಯತಿಯ ಸದಸ್ಯರುಗಳ ಅವಧಿ ಮುಗಿದ ಹಿನ್ನೆಲೆ ಗ್ರಾಮ ಪಂಚಾಯತಿಯ ಕಚೇರಿಯಲ್ಲಿ ಅಧ್ಯಕ್ಷ, ಉಪಾಧ್ಯಕ್ಷ ಮತ್ತು ಸದಸ್ಯರುಗಳಿಗೆ ಬೀಳ್ಕೊಡುಗೆ ಸಮಾರಂಭವನ್ನು ಏರ್ಪಡಿಸಿದ್ದರು. ಈ ಸಮಾರಂಭವನ್ನು ಉದ್ದೇಶಿಸಿ ಮಾತನಾಡಿದ ಸಹಾಯಕ ನಿರ್ದೇಶಕರಾದ ಚಂದ್ರಪ್ಪನವರು, ಗ್ರಾಮ ಪಂಚಾಯತಿಯ ಅಭಿವೃದ್ಧಿಗಾಗಿ 5 ವರ್ಷಗಳ ಕಾಲ ಶ್ರಮಿಸಿ ಗ್ರಾಮಸ್ಥರ ಸಮಸ್ಯೆಗಳಿಗೆ ಸ್ಪಂದಿಸಿ ಅವರಿಗೆ ಸಹಾಯ ಮಾಡಿದ್ದೀರಿ ಹಾಗೂ ನಮ್ಮ ಇಲಾಖೆಯ ಅಧಿಕಾರಿಗಳಿಗೂ ಸಹ ಸಪೋರ್ಟ್ ಮಾಡಿ ಅಭಿವೃದ್ಧಿಗಾಗಿ ಶ್ರಮಿಸಿದ್ದೀರಿ. ಆದ್ದರಿಂದ ಎಲ್ಲ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಮತ್ತು ಸದಸ್ಯರುಗಳಿಗೆ ಧನ್ಯವಾದಗಳನ್ನು ತಿಳಿಸಿದರು. ನಂತರ ಇವರೆಲ್ಲ ಸದಸ್ಯರುಗಳಿಗೆ ಗೌರವವನ್ನು ಸಲ್ಲಿಸಿ ಸನ್ಮಾನಿಸಲಾಯಿತು. ಇದೇ ಸಂದರ್ಭದಲ್ಲಿ ಚೀಮಂಗಲ ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷರುಗಳಾದ ತಾಟ್ಪರ್ತಿ ಟಿ ರಾಜಪ್ಪ, ಈಶ್ವರಪ್ಪ, ಎಣ್ಣೂರು ನಾಗರಾಜ್ ಹಾಗೂ ಹಾಲಿ ಉಪಾಧ್ಯಕ್ಷರಾಗಿದ್ದ ಅರಕೆರೆ ಶ್ರೀನಿವಾಸ್ ಹಾಗೂ ಅರಕೆರೆ ಹಾಲು ಉತ್ಪಾದಕರ ಸಹಕಾರ ಸಂಘದ ನಿರ್ದೇಶಕರಾದ ಅರಕೆರೆ ದೊಡ್ಡಮುನಿಯಪ್ಪ, PDO Tanveer Ahmed ಹಾಗೂ ಗ್ರಾಮ ಪಂಚಾಯತಿಯ ಸಿಬ್ಬಂದಿ ವರ್ಗ ಹಾಜರಿದ್ದರು. ಹಾಗೂ ಚೀಮಂಗಲ ಗ್ರಾಮ ಪಂಚಾಯತಿಯ ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಜರಿದ್ದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ವರದಿ ಅರಕೆರೆ ಮುನ್ರಾಜ್, ಪ್ರಧಾನ ಸಂಪಾದಕರು, ಸಮತಾ ನ್ಯೂಸ್, ಶಿಡ್ಲಘಟ್ಟ.
ಇದು ಒಂಥರ ಸವಾಲಿನ ಕೆಲಸ. ಈಗ ನಾನು ಒಬ್ಬ ಅಧಿಕಾರಿಯಾಗಿ ಹೇಳ್ಬೋದು, ಆದರೆ ನಿಮ್ಮಷ್ಟು ಕಷ್ಟದ ಕೆಲಸ ಬೇರೆ ಇಲ್ಲ ಅಂತ ಹೇಳ್ಬೋದು. ಯಾಕೆ ಅಂತಂದ್ರೆ, ಈಗ ನೀವು ಹಳ್ಳಿಯಲ್ಲಿ ಇರ್ತೀರಾ, ಒಂದು ಹಳ್ಳಿಯಲ್ಲಿ ಏನೋ ಒಂದು ಸಮಸ್ಯೆ ಆಯಿತು ಅಂತಂದ್ರೆ ಒಬ್ಬ PDO ಅಥವಾ EO, AD ಯಾರನ್ನೂ ಕೇಳೋಕ್ಕಾಗಲ್ಲ. ಫಸ್ಟ್ ಸಿಕ್ಕೋದು ಯಾರು? ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯ. ಈಗ ಅವರು ತಕ್ಷಣಕ್ಕೆ ನೀರು ಅಡ್ಜಸ್ಟ್ ಆಗಲಿಲ್ಲ ಅಂತಂದ್ರೆ ಅವ್ರ ಭಾಷೆನೇ ಬೇರೆ ಇರುತ್ತೆ. ಆ ಭಾಷೆಯನ್ನೆಲ್ಲ ನಿಲ್ಲಿಸಿ ಅವ್ರಿಗೆ ತಕ್ಷಣಕ್ಕೆ ಸ್ಪಂದಿಸಿ ಸೇವೆಯನ್ನು ಒದಗಿಸ್ಕೊಡುವಂಥ ಕೆಲಸ ನಿಮ್ದಾಗಿತ್ತು. ಈ 5 ವರ್ಷದಲ್ಲಿ ಪಾಪ ತಾವೆಲ್ಲರೂ ಕೂಡ ನಮ್ಮ ಚೀಮಂಗಲ ಗ್ರಾಮ ಪಂಚಾಯತಿಗೆ ಸೇವೆಯನ್ನ ಸಲ್ಲಿಸಿರ್ತೀರ. ಆ ಸೇವೆ ಸಲ್ಲಿಸುವಂತ ಸಂದರ್ಭದಲ್ಲಿ ಹಲವಾರು ಕಹಿ ಘಟನೆಗಳು ಕೂಡ ಆಗಿರ್ಬೋದು. ಆ ಕಹಿ ಘಟನೆಗಳ ಜೊತೆಗೆ ಕೆಲವೊಂದು ಉತ್ತಮವಾದ ಸಾಧನೆ ಕೂಡ ನಿಮ್ದಾಗಿರ್ಬೋದು. ಅದಕ್ಕೆ ನಾವು ಕಹಿಯನ್ನ ಮರೆಯೋಣ, ನಿಮ್ಮ ಸಾಧನೆಯನ್ನು ಮಾತ್ರ ನೆನಪಿನಲ್ಲಿ ಇಟ್ಕೊಂಡು, ನಾನು 5 ವರ್ಷದಲ್ಲಿ ಮೆಂಬರ್ ಆಗಿದ್ದಕ್ಕೆ ನಮ್ಮ ಗ್ರಾಮಕ್ಕೆ ಒಂದು ಚರಂಡಿ ಮಾಡಿಸಿದೆ, ಒಂದು ಸಮುದಾಯ ಭವನ ಕಟ್ಟಿಸಿದೆ, ಅಥವಾ ಒಂದು ಶಾಲೆಗೆ ಕಾಂಪೌಂಡ್ ಮಾಡಿಸಿದೆ, ಏನೋ ಒಂದು ಕೆಲಸ ಮಾಡಿಸಿದ್ದೀನಿ, ನಾಲ್ಕು ಜನಕ್ಕೆ ಸಂಧ್ಯಾ ಸುರಕ್ಷಾ ಯೋಜನೆದು ಮಾಶಾಸನ ಬರೋ ಥರ ಮಾಡಿಸಿದ್ದೀನಿ, ನಾಲ್ಕು ಜನಕ್ಕೆ ಅನುಕೂಲ ಆಗಿದೆ ಅನ್ನುವಂಥ ಮನಸ್ಥಿತಿ ಅಥವಾ ಒಂದು ನೆಮ್ಮದಿ ನಿಮಗಿದ್ರೆ ನೀವು 5 ವರ್ಷದಲ್ಲಿ ಏನೋ ಒಂದು ಕೆಲಸ ಮಾಡಿದ್ದೀರಿ ಅನ್ನೋ ಒಂದು ಸಾರ್ಥಕತೆ ನಿಮ್ಮನ್ನ ನಿಜವಾಗ್ಲೂ ಗುರುತಿಸ್ತೈತೆ ಅಂತ ಅನ್ಬೋದು.
ನೀವು ನೋಡಿ, 5 ವರ್ಷದಲ್ಲಿ ನಮ್ಮ ತನ್ವೀರ್ ಅವರು ಹೇಳ್ದಂಗೆ ಚೀಮಂಗಲ ಅಂತ ನೆನಪಾದ್ರೆ ನಮಗೆ ಎರಡು ಶಾಲೆ, ಒಂದು ಕುವೆಂಪು ಶಾಲೆ ಇರ್ಬೋದು, ಒಂದು ಪ್ರೌಢಶಾಲೆ ಇರ್ಬೋದು. ಈ ಶಾಲೆಗಳು ಇವತ್ತು ನಮ್ಮನ್ನ ನಮ್ಮ ಜಿಲ್ಲೆಯಲ್ಲೇ ಗುರುತಿಸಿದವರು. ಆ ಶಾಲೆ ಅಷ್ಟೊಂದು ಇಂಪ್ರೂವ್ಮೆಂಟ್ ಆಗೋದಕ್ಕೆ ಕಾರಣ ಒಬ್ಬ ಅಧಿಕಾರಿ ಅಲ್ಲ, ಒಬ್ಬ ಅಧ್ಯಕ್ಷ ಅಲ್ಲ, ಅಥವಾ ಒಬ್ಬ ಉಪಾಧ್ಯಕ್ಷ, AD, EO ಯಾರು ಅಲ್ಲ, ನಿಮ್ಮೆಲ್ಲರ ಸಹಕಾರದಿಂದ ಅದು ಸಾಧ್ಯ ಆಯಿತು. ಯಾಕೆ ಅಂತಂದ್ರೆ ನೀವೆಲ್ಲರೂ ಕೂಡ ಅಧಿಕಾರಿಗಳಿಗೆ ಸಪೋರ್ಟ್ ಮಾಡಿ, ಸರ್ ಮಾಡೋಣ, ನಾವಿದ್ದೀವಿ ನಿಮ್ ಜೊತೆಗೆ ಮಾಡಿ ಅಂತ ನೀವು ಹೇಳಿದ್ದಕ್ಕೆ, ನೀವು ಬೆನ್ತಟ್ಟಿದ್ದಕ್ಕೆ ನಾವು ಅಧಿಕಾರಿಗಳ ಮುಂದೆ ಬಂದು ಕೆಲಸ ಮಾಡಿದ್ವಿ. ಒಂದು ವೇಳೆ ನೀವು ಸಹಕಾರ ಕೊಡ್ಲಿಲ್ಲ ಅಂತಂದ್ರೆ ನಾವು ಮಾಡಕ್ ಆಗ್ತಾ ಇತ್ತಾ? ನಾನೊಂದು NMR ಹಾಕ್ಸ್ತೀನಿ, NMR ಹಾಕಿದ ತಕ್ಷಣ ಮಾನ್ಯ ಇನ್ನೊಬ್ಬ ದೂರ್ ಕೊಡ್ತಾನೆ, ನಾನು ಹೆಂಗ್ ಕೆಲಸ ಮಾಡೋದು? ಅದಕ್ಕೆ ನೀವೆಲ್ಲರೂ ಸಹಕಾರ ಕೊಟ್ರಿ. ಆ ಸಹಕಾರದಿಂದ ಇವತ್ತು ಚೀಮಂಗಲ ಅಂತಂದ್ರೆ ಇವತ್ತು ಚೀಮಂಗಲಕ್ಕೆ ಎಷ್ಟು ಅಧಿಕಾರಿಗಳು, ಎಷ್ಟು ತಂಡಗಳು ಬಂದು ವಿಸಿಟ್ ಮಾಡಿ ಹೋಗಿದೆ ಗೊತ್ತಾ? ಅದ್ರ ಎಲ್ಲ ಕ್ರೆಡಿಟು ನಿಮ್ಮದೇನೆ. ನೀವು ಇಷ್ಟು ದಿವಸ 5 ವರ್ಷದಲ್ಲಿ ಮಾಡಿದಂತ ಸಾಧನೆ ಅಷ್ಟೇ. ನಿಜವಾಗ್ಲೂ ಹೇಳ್ಬೇಕಂದ್ರೆ ನರೇಗಾದಲ್ಲಿ ಉತ್ತಮವಾದ ಕೆಲಸಗಳು ನಮ್ಮ ಚೀಮಂಗಲ ಗ್ರಾಮ ಪಂಚಾಯತಿಯಲ್ಲಿ ಆಗಿದೆ. ಅದಕ್ಕೆ ಎಲ್ಲ ನಮ್ಮ ಸದಸ್ಯರು ಏನು ಸಹಕಾರ ಕೊಟ್ಟರೆ ನಿಮ್ಮೆಲ್ಲರಿಗೂ ಕೂಡ ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ ನಮ್ಮ ಅಧಿಕಾರಿಗಳ ಪರವಾಗಿ ನಾನು ಧನ್ಯವಾದಗಳು ಹೇಳ್ತೀನಿ. ಅದ್ರ ಜೊತೆಗೆ ಇವತ್ತು ನಿಮ್ಮ ಅಧಿಕಾರ ಅವಧಿ ಮುಗುದಿಲ್ಲ. ನೀವು ಇಲ್ಲಿವರೆಗೂ ಅಂದ್ರೆ ನಾನು ಮೆಂಬರು ಅಂತ ಸರ್ವಿಸ್ ಕೊಡ್ತಾ ಇದ್ರಿ. ನಾಳೆ ದಿವಸ, ನಾಳೆಯಿಂದ ನೀವೆಲ್ಲ ನಾಗರಿಕರೇನೆ, ನೀವು ಏನು ಸಾರ್ವಜನಿಕರಿಗೆ ಸೇವೆ ಒದಗಿಸಬಾರದು ಅಂತ ಏನೂ ರೂಲ್ ಇಲ್ಲ. ಅದಕ್ಕೆ ಇಷ್ಟು ದಿವಸ ಏನು ನಾಯಕತ್ವದ ಗುಣಗಳನ್ನು ಬೆಳೆಸ್ಕೊಂಡು ನಿಮ್ಮ ಹಳ್ಳಿಗೆ ಸರ್ವಿಸ್ ಕೊಡ್ತಾ ಇದ್ರ, ಆ ಸರ್ವಿಸ್ ಅನ್ನ ಮುಂದೆ ಕೂಡ ಮುಂದುವರಿಸಿ. ಯಾವುದು ಕೂಡ ನಿಮ್ಮನ್ನ ಎಲ್ಲೋನು ನಾವು ಕರೆದು ನಾನೇ ಮಾಡಬೇಕು, ಸದಸ್ಯನೇ ಮಾಡಬೇಕು ಅಂತ ಏನೂ ಇಲ್ಲ. ಈಗ ಗ್ರಾಮ ಪಂಚಾಯತಿ ಪರವಾಗಿ ಅಥವಾ ಹಳ್ಳಿಗೆ ಒಳ್ಳೆಯದಾಗುವಂತ ರೀತಿಯಲ್ಲಿ ನೀವು ಮುಂದೆ ಬಂದು ನಮ್ಮ ಅಧಿಕಾರಿಗಳಿಗೆ ಸಪೋರ್ಟ್ ಮಾಡಿ ಕೆಲಸ ಮಾಡೋದಾದ್ರೆ ಖಂಡಿತ ನಿಮ್ಗೆ ನಾವು ಒಂದು welcome ಹೇಳ್ತೀವಿ. ಇದು ಯಾವುದು ಕೂಡ ನಾನೇ ಮಾಡಬೇಕು, ನೀನೇ ಮಾಡಬೇಕು ಅಂತ ಏನಿಲ್ಲ. ಇವತ್ತು ಗಾಂಧೀಜಿಯವರ ರಾಮರಾಜ್ಯ ಸೃಷ್ಟಿ ಆಗ್ಬೇಕಂದ್ರೆ ನೀವು ನಾವೆಲ್ಲ ಕೈ ಜೋಡಿಸಿದ್ರೆ ಮಾತ್ರ ಸಾಧ್ಯ. ಅದ್ರ ಜೊತೆಗೆ ನಾವು ಕೆಲಸ ಮಾಡುವಂತ ಸಂದರ್ಭದಲ್ಲಿ ನೀವೆಲ್ರಿಗೂ ಒಳ್ಳೇದೇ ಮಾಡಕ್ಕಾಗಲ್ಲ. ನಾವೀಗ ನಿಮ್ಗೆ ಕಾನೂನು ಹೇಳಿದಾಗ ನಿಮ್ಗೆ ಬೇಜಾರು ಅನ್ಸಿರ್ಬೋದು ಅಲ್ವಾ? ನೀವೇನೋ ಹೇಳ್ತೀರಾ, ಸರ್ ಇದು ಕಾನೂನಲ್ಲಿ ಅವಕಾಶ ಇಲ್ಲ, ನಮ್ಗೆ ತೊಂದರೆ ಆಗುತ್ತೆ ಅಂದಾಗ ಕೆಲವರಿಗೆ ಬೇಜಾರಾಗಿರ್ಬೋದು. ಆದ್ರೆ ಕಾನೂನನ್ನ ಪಾಲಿಸಿದಾಗ ನಮ್ಮ ಅಧ್ಯಕ್ಷ ಇರ್ಬೋದು, ಅಧ್ಯಕ್ಷರು ಪೇಮೆಂಟ್ ಮಾಡೋಕೆ ಅವರು ನಮ್ಮ ಜೊತೆಗೆ ತಂದು ಕೊಡ್ತಾರೆ. ಅದಕ್ಕೆ ಕಾನೂನನ್ನ ಮೀರಿ ನಾವು ಹೋಗಕ್ಕಾಗಲ್ಲ. ಅದಕ್ಕೆ ಈ ಚೀಮಂಗಲ ಪಂಚಾಯತಿ ಏನಪ್ಪಾ ಅಂದ್ರೆ ವಿಶೇಷವಾಗಿ ನಮ್ಮಲ್ಲಿ ನರೇಗಾ ಆಗ್ಬೋದು, ಯಾವುದೇ ಸ್ಕೀಮಲ್ಲಾಗ್ಲಿ ಕೂಡ ಕಾನೂನನ್ನು ಮೀರಿ ಹೋಗದೆ ಎಲ್ಲರೂ ಕೂಡ ಸಹಕಾರ ಕೊಟ್ಟಿದ್ದು ಒಂದು ವಿಶೇಷ. ಆಮೇಲೆ ಯೋಜನೆ ಬಗ್ಗೆ ಆಗ್ಲಿ, ಗ್ರಾಮ ಪಂಚಾಯತಿ ಕೆಲಸಗಳ ಬಗ್ಗೆ ಆಗ್ಲಿ ಕೂಡ ಒಂದು ಕಂಪ್ಲೇಂಟ್ ಕೂಡ ಇಲ್ಲದೆ ತಾಲೂಕ್ ಪಂಚಾಯತಿ ಅವ್ರಿಗೆ ಯಾವುದೇ ದೂರನ್ನ ಎತ್ಕೊಂಡ್ ಬರ್ದೆ ನಿಮ್ಮಲ್ಲೇ ನೀವು ಸಾಲ್ವ್ ಮಾಡಿಕೊಂಡು ನಮ್ಮ ಯೋಜನೆಗಳನ್ನ ಜನರ ಮನೆ ಬಾಗಿಲಿಗೆ ತಲುಪಿಸುವಂತ ಕೆಲಸನ ನೀವೆಲ್ಲರೂ ಕೂಡ ಮಾಡಿದ್ರಿ. ನಿಮ್ಮ ಒಂದು ಸರ್ವೀಸು ಜನರ ಮನಸ್ಸಿನಲ್ಲಿ ಉಳ್ಕೊಂಡಿದೆ, ಅದು ಹಿಂಗೆ ಮುಂದುವರಿಯಲಿ. ಮುಂದೆ ಬರ್ತಕ್ಕಂಥ ಏನು ಕಮಿಟಿ ಇರ್ತದೆ ಅದರಲ್ಲಿ ಒಂದು ವೇಳೆ ನಿಮ್ಗೆ ಅದೃಷ್ಟ ಚೆನ್ನಾಗಿದ್ರೆ ಮುಂದೆ ನೀವು ಆರಿಸಿ ಬರ್ಬೋದು ಅನ್ನೋದು ನನ್ನ ಭಾವನೆ. ಅದಕ್ಕೆ ಈಗ ಏನ್ ಕೆಲಸ ಮಾಡಿದ್ರ ಆ ಕೆಲಸನೇ ನಿಮ್ಮನ್ನ ಮುಂದೆ ಮೆಂಬರ್ ಮಾಡುವಂತ ಒಂದು ಕೆಲಸನ ಮಾಡುತ್ತೆ. ಅದಕ್ಕೆ ನೀವೆಲ್ಲ ಸಹಕಾರ ಕೊಟ್ಟಿದ್ದಕ್ಕೆ ನಿಮ್ಮೆಲ್ಲರಿಗೂ ಕೂಡ ನಾನು ಧನ್ಯವಾದಗಳು ಹೇಳ್ತೀನಿ. ನಿಮ್ಮ ಸಹಕಾರ ಮುಂದೆ ಮುಂದುವರಿಯಲಿ ಅಂತ ಹೇಳ್ತಾ, ನಮ್ಮ ಅಧಿಕಾರಿಗಳು ಅಥವಾ ನಮ್ಮ ಕಡೆಯಿಂದ ಏನಾದರೂ ಈ ನಿಮ್ಮ 5 ವರ್ಷದ ಅವಧಿಯಲ್ಲಿ ಏನಾದರೂ ಬೇಸರ ತಂದಿದ್ರೆ ದಯವಿಟ್ಟು ಮರೀರಿ. ಮುಂದೆ ಕೂಡ ನಾವು ಅಧಿಕಾರದಲ್ಲಿ ಇರ್ತೀವಿ, ಇಲ್ಲಿಲ್ಲ ಅಂದ್ರೆ ಇನ್ನೊಂದು ಕಡೆ ಇರ್ತೀವಿ. ಖಂಡಿತ ನೀವು ನಾವು ಸಿಕ್ಕಣ, ನಿಮ್ಗೆ ಇನ್ನೂ ಒಳ್ಳೇದಾಗಲಿ. ಮುಂದೆ ತಾಲೂಕ್ ಪಂಚಾಯತಿ ಇದೆ, ಜಿಲ್ಲಾ ಪಂಚಾಯತಿ ಇದೆ, ಅದಕ್ಕೂ ಸ್ಪರ್ಧಿಸಿ ಇನ್ನೂ ಉತ್ತಮವಾದಂಥ ಕೆಲಸಗಳನ್ನ ಮಾಡುವಂಥ ಕೆಲಸ ನೀವೆಲ್ಲ ಮಾಡಬೇಕು ಅಂತ ಹೇಳ್ತಾ ನನ್ನನ್ನು ಕರೆಸಿ ಎರಡು ಮಾತು ಹೇಳೋದಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು.
ಆಗ್ಬೇಕಂತ ಹೇಳಿದ್ರೆ ಅಧಿಕಾರಿಗಳು ಮಾತ್ರ ಸಾಧ್ಯವಿಲ್ಲ. ನೀವೇನು ಆಯ್ಕೆ ಆಗಿರ್ತೀರ ಸದಸ್ಯರುಗಳು, ಅವರ ಸಂಪೂರ್ಣ ಸಹಕಾರ ಬೇಕಾಗುತ್ತೆ. ಅದನ್ನು ನೀವು ಕೊಟ್ಟಿದ್ದೀರಾ ಅಂತ ಹೇಳ್ಬಿಟ್ಟು ನಮ್ಮ ಚಂದ್ರಪ್ಪ ಸರ್ ಹೇಳಿದರೆ ಅವರಿಗೆ ನಮ್ಮ ನಿಮ್ಮ ಬಳಿ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ.
ಅದರಲ್ಲಿ ಒಂದು ನಿಮಿಷ, ಅದರಲ್ಲಿ ನಮ್ಮ ತನ್ವೀರ್ ಅವ್ರ ಬಗ್ಗೆ ಹೇಳ್ಬೇಕು. ಈಗಿನ ಸಂದರ್ಭದಲ್ಲಿದ್ರು ಆವಾಗ ನಮ್ಮ ಕೆಲವು ಸದಸ್ಯರು ಬಂದು ನನ್ನ ಹತ್ರ ಕೇಳಿದ್ರು, ಸರ್ ಒಬ್ಬ PDO ಬೇಕು ನಮ್ಗೆ, PDO permanent ಆಗಿ ಸಿಗ್ತಾ ಇಲ್ಲ, ಏನ್ ಸರ್ ಅಂತ. ನೋಡಿ ನಮ್ಮ ನಾಗರಾಜ್ ಅವರಲ್ಲ, ರಾಜಣ್ಣ ಅವರು ಬಂದ್ ಕೇಳಿದಾಗ, ಇಲ್ಲ ನೋಡಿ ತನ್ವೀರ್ ಹಾಕ್ಸ್ಕೊಳ್ಳಿ, ತುಂಬಾ ಚೆನ್ನಾಗಿದ್ದಾರೆ, ಒಳ್ಳೆ ಕೆಲಸಗಾರ ಅಂತ ನಾನು ಸಜೆಸ್ಟ್ ಮಾಡಿದೆ. ಅದ್ರ ಪ್ರಕಾರ ಅವ್ರು ಹಾಕ್ಸ್ಕೊಂಬಂದ್ರು. ಈಗ ತನ್ವೀರು ಅವರ ಒಂದು ನಂಬಿಕೆ ಏನಿತ್ತು ಅದ್ರ ಪ್ರಕಾರ ಕೆಲಸ ಮಾಡಿ ನಮ್ಮ ಒಂದು ಪಂಚಾಯತಿನ ಉತ್ತಮವಾದಂತ ರೀತಿಯಲ್ಲಿ ಬರೋದಕ್ಕೆ ಕಾರಣಕರ್ತರಾಗಿದ್ದಾರೆ. ನಮ್ಮ ತನ್ವೀರ್ ಅವ್ರಿಗೂ ಕೂಡ ನಿಮ್ಮೆಲ್ಲರ ಪರವಾಗಿ ನಾನು ಕೂಡ ಧನ್ಯವಾದ ಹೇಳ್ತೀನಿ. ಅದ್ರ ಜೊತೆಗೆ ಈಗ ನಮ್ಮ ನಾಗರಾಜ್ ಅವರು ಇರ್ಬೋದು, ರಾಜಣ್ಣ ಅವರು ಇರ್ಬೋದು, ಈಗ ಯಾರ್ಯಾರು ಅಧ್ಯಕ್ಷರುಗಳಾಗಿದ್ರೆ ಎಲ್ಲರೂ ಕೂಡ ಉತ್ತಮ ಅಂತ ಒಂದು ಕೊಡುಗೆ ಕೊಟ್ಟಿದ್ದಾರೆ. ಯಾಕೆ ಅಂತಂದ್ರೆ ಈಗ ಒಂದು ನರೇಗಾ ಸ್ಕೀಮ್ಗೆ 7 ದಿನದ ಒಳಗಡೆ ನಾವು ತಂದು ಕೊಡ್ಬೇಕು, ಪೇಮೆಂಟ್ ಮಾಡಬೇಕು. ಅವ್ರು ಎಲ್ಲೇ ಇರಲಿ, ಈಗ ಪೇಮೆಂಟ್ ಮಾಡ್ಬೇಕಂದ್ರೆ ತಕ್ಷಣ ಓಡ್ ಬಂದು ಅಲ್ಲಿ ಯಾವುದು ಪಾರ್ಟಿ ಪಂಗಡ ನೋಡದೆ ತಂದು ಕೊಟ್ಟು ಜನರಿಗೆ ಏನ್ ಸಿಗ್ಬೇಕು ಅದನ್ನ ಕೊಡೋದಕ್ಕೆ ನೀವೆಲ್ಲರೂ ಕಾರಣಕರ್ತರಾಗಿದೆ. ಅದಕ್ಕೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.
ಮೂರಾಗಿದೆ, ಒಬ್ಬರಾದ್ಮೇಲೆ ಒಬ್ಬರು. ಈ ಕಡೆ ಸ್ವಲ್ಪ ಬ್ಯಾಕ್ ಕೊಡ್ರಿ. ಹಾಂ, ಎಲ್ಲರೂ ಕಾಣಬೇಕು.
ತನ್ವೀರ್
ಫೋಟೋ.
ಹಾಂ, ಹೇಳ್ಕೊಳ್ಳ ಇಲ್ಲಿ ನೋಡಿ ಸರ್. ಹಾಗೆ ಇರಲಿ. ಶ್ರೀನಿವಾಸ್, ಇಲ್ಲಿ ನೋಡಮ್ಮ.
ಆಯ್ತು.
ಸ್ವಲ್ಪ ಫೋಟೋಗೆ.
ಫುಲ್.
ಹಾಗೆ ಇರಬೇಕು.
ಮುಂದೆ ನೋಡಿ. ಹಾಗೆ ಇರಿ. ಕೈ ತೆಗಿ, ಕೈ ತೆಗಿ, ಹಂಗೆ ಇರ್ಲಿ, ಇರ್ರಿ. ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ಇರು.
ತಿನ್ನ.
ಹೇಳಿ ಮಾಡಿ చెప్పిన మాట వినాలి ఏమన్నా ಹಾಂ, ಸಾಲಿಡಿ అట్లా ఉండనా?
ಅಲ್ಲಿ ನಿಂತ್ಕೊ ಹೋಗ, ಏನು ಪರವಾಗಿಲ್ಲ.
ನಿಂತ್ಕೊಬಿಡಿ ನೀಟಾಗಿ. ಸರ್, ಈ ಕಡೆ ಬನ್ನಿ, ಈ ಕಡೆ ಬನ್ನಿ.
ಅಂಕೇಶನ್ ಫೋನ್ ಕೊಟ್ಬಿಡು.
ನೋಡ, ಎತ್ತರಿಗೆ ಸೈಡ್ಗೆ ಕಣ್ಣು ಹಾಕ್ತಾರೆ.
ಲೇಟ್ ಮಾಡಿದ್ರೆ ಕಣ್ಮುಚ್ತಾರೆ ಅಷ್ಟೇ.
ಏಟ್ ಅಲ್ಲ, ಸೈಟ್ ನೋಡ್ತಾರೆ ಅಷ್ಟೇ. Okay, done. Okay sir, ಆಯ್ತು.
ಹಿಂದ್ಗಡೆ ನಿಂಗೆ ಯಾಕೋ ಸ್ಮೈಲ್ ಬರ್ತಾ ಇಲ್ಲ.
ಟೋಪಿ ನೀಟಾಗಿ ಹಾಕಿಲ್ಲ ಅಷ್ಟೇ. ಟೋಪಿ ಹೋಗೋದಾ?
ಅಷ್ಟೇ.
ಟೋಪಿ ಹಂಗೆ ನೋಡಿ ಸರ್.
ಹಂಗೆ.
ಹಾಕ್ಬಿಡಿ, ಹಾಕ್ಬಿಡ್ರಿ, ಹಾಕ್ಬಿಡ್ರಿ. ಹಾಂ, ನೋಡಿ, ಇಟ್ಕೊಳ್ಳಿ. ಹಾಗೆ ಇಲ್ಲಿ ನೋಡಿ. ಸ್ವೀಟ್ ಕೊಡಿ, ಸ್ವೀಟ್ ಕೊಡಿ ಅಲ್ಲಿ.
ತಿನ್ನಿಸ್ತೀನಿ ಇರಂಗೆ. ಏಯ್.
ಹಾಂ, ನೋಡಿ ಸರ್, ಮುಂದೆ ನೋಡಿ. ಕಣ್ಣು
ಈಗ ನೀವು ಆವಾಗಲೇ ತೆಗೆದ್ನಲ್ಲ ಇವಾಗ.
ಸರ್, ಮುಂದೆ ನೋಡಿ ಸರ್. ಓಕೆ ಸರ್, ಆಯ್ತು. ಹಾಗೆ ಲಾಸ್ಟ್ ಒಂದು ಸೆಕೆಂಡ್ ಬನ್ನಿ. ಸ್ವಲ್ಪ ಸ್ವಲ್ಪ ಸರ್ಕಾರ. ಹಂಗೆ ಹಾಗೆ ರೀ. ಸ್ವಲ್ಪ ಹಿಂದೆ ಹಿಂದೆ ಬಾ ಬಾ. ಸ್ವಲ್ಪ ಹಾಗೆ, ಪರವಾಗಿಲ್ಲ, ಆರಾಮ್ಸೆ ಹಾಗೆ ರೀ.
ನೆಕ್ಸ್ಟ್.
ಹಾಗೆ ರೀ ಸರ್. ಹಾಂ, ಸ್ವಲ್ಪ ಕ್ಲೋಸ್ ಅಪ್ ಆಗಿ. ಓಕೆನಾ? ಮುಂದೆ ನೋಡಿ, ಮಾತಾಡಬೇಡ್ರಿ ದಯವಿಟ್ಟು. ಸ್ಟೇಜಲ್ಲಿ ನಿಂತ್ಕೊಂಡು ಮಾತಾಡಬೇಡಿ, ಕ್ಯಾಮ್ರಾ ಕಡೆ ನೋಡಿ. ಆಮೇಲೆ ಫ್ರೀಯಾಗಿ ಬಿಡ್ತೀನಿ ಮಾತಾಡೋದು. ಬಾರ್ದು.
ನಾನು ಹೇಳೋವರೆಗೂ ಹಾಡುಗಳು ತೆಗೆದುಬಿಡಿ, ಹಂಗೆ ಇರಿ.
ಹಾಗೆ ಇರಲಿ ಸರ್.
ಇಲ್ಲ, ಸುಮಕ್ ಅವ್ರು ಹಾಕೊಂಡಿಲ್ಲ.
ನೋಡಿ ಸ್ಮೈಲ್, ಈಗ ಇವಾಗ ಫುಲ್ ಖುಷಿಯಾಗಿರ್ತಾರೆ ಈಗ.
ಮುಂದೆ ನೋಡಬೇಕು.
ಯಜಮಾನ್ರಿದ್ದಾರೆ ಅಂತ.
ಅದು ನಿಜಾನೇ.
ಅವ್ರ ಯಜಮಾನ್ ಇಲ್ಲ ಅಂತ ಅದಕ್ಕೆ ಖುಷಿ ಇಲ್ಲ. ಅದಕ್ಕೆ ಅವ್ರ ಖುಷಿ ಇಲ್ಲ.
ಹಂಗೆ ಇರಿ, ಹಂಗೆ ಇರಿ.
ಓಕೆ. ಕೈಲಿ ಅಡ್ಡ ಕಿಶೋರ್. ಇದೆ. ಸಾಕು ಸಾಕು ಸಾಕು. ಸ್ವಲ್ಪ ಕ್ಲೋಸ್.
ನಾಗಣ್ಣಿಲ್ಲ.
ಸ್ವಲ್ಪ. ಅದೊಂಚೂರು.
ಮೂರು ಜನ.
ಆಯ್ತು.
ಹಾಗೆ ಇರಲಿ, ಹಾಗೆ ಇರಲಿ. ಹಾಂ, ಕೈ ತೆಗಿ.
ನೀವು 3 ದಿನ ಎಲ್ಲ ನೋಡೋದು ಈಶ್ವರ ನೀ ಕಂಡು ನೋಡ್ರ.
3 ದಿನ ಸಂಭ್ರಮ ನೋಡ್ತಾ ಇರೋದು.
ಹ್ಞೂ ಹ್ಞೂ.
ಹೆಂಗೆ ಕಾಣಿಸ್ತಾವನ ಅಂತ.
ನೀನು ಕುತ್ಕೋ ಬಲ್ಲೆ.
ನೋಡಿ, ಮುಂದೆ ನೋಡಿ. ಹಾಗೆ. ಮುಂದೆ.